ಈ ವಾರ ಯಾರು ಕೂಡ ಮಿಸ್ ಮಾಡ್ಕೋಬಾರ್ದು. ಇದೇ ವೀಕೆಂಡ್ನಲ್ಲಿ ಸರಿಗಮಪ ಮಹಾ ಸಂಗೀತ ಕಾರ್ಯಕ್ರಮ ಕೂಡ ಪ್ರಸಾರ ಆಗ್ತಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಏನು ವಿಶೇಷತೆ ಗೊತ್ತಾ? ಭವ್ಯ, Kiran raj ಮತ್ತೆ ನಮ್ರತಾ ಅವರು ವೇದಿಕೆ ಮೇಲೆ ಬರ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಹೌದು, Kiran raj ಅವರು ಭವ್ಯ ಒಟ್ಟಿಗೆ ತುಂಬಾ ಸೂಪರ್ ಆಗಿ ಡ್ಯಾನ್ಸ್ ಮಾಡುತ್ತಾ ಕಾಮಿಡಿ ಕೂಡ ಇರುತ್ತೆ. ಯಾಕಂದ್ರೆ ಅಲ್ಲಿ ಗಿಲ್ಲಿ ನಟ ಎಂಟ್ರಿ ಕೊಡ್ತಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು. ಒಂದು ಸೂಪರ್ ಆಗಿ ರಾಯಚೂರು ಜಿಲ್ಲೆಯಲ್ಲಿ ಸಂಗೀತ ಮಹೋತ್ಸವ ಕಾರ್ಯಕ್ರಮವನ್ನ ಸರಿಗಮಪ ಟೀಮ್ ಮೆಂಬರ್ಸ್ ಮಾಡ್ತಾರೆ. ಅಲ್ಲಿ ಕಂಟೆಸ್ಟೆಂಟ್ಗಳು ಹಾಡನ್ನ ಆಡ್ತಾರೆ. ಜೊತೆಗೆ ಕರ್ಣ ಅಂತ ಹೊಸ ಧಾರಾವಾಹಿ ಬರ್ತಿದೆಯಲ್ಲ, ಭವ್ಯ ಮತ್ತೆ Kiran raj ಅಭಿನಯದ ಒಂದು ಅದ್ಭುತವಾದಂತಹ ಸೀರಿಯಲ್ ಸ್ಟಾರ್ಟ್ ಆಗ್ತಾ ಇದೆ. ಮೇ ತಿಂಗಳ ಕೊನೆಯಿಂದ ಆರಂಭವಾಗುತ್ತೆ. ಪ್ರೋಮೋವನ್ನು ಕೂಡ ಅಲ್ಲಿ ರಿಲೀಸ್ ಮಾಡಿದ್ದಾರೆ. ಜನರು ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ. Kiran raj ಅವರು ಕನ್ನಡತಿ ಬಳಿಕ ಒಂದು ದೊಡ್ಡ ಕಮ್ಬ್ಯಾಕ್ ಲಾಂಗ್ ಗ್ಯಾಪ್ ಆದ್ಮೇಲೆ ಅಂತ ಹೇಳ್ಬೋದು. ಇನ್ನು ಭವ್ಯ ಅವರು ಬಿಗ್ ಬಾಸ್ ನಲ್ಲಿ ಸೂಪರ್ ಆಗಿದ್ರು, ಆಕ್ಟಿವ್ ಆಗಿದ್ರು. ಬಿಗ್ ಬಾಸ್ ಬಳಿಕ ಇನ್ನೊಂದು ಹೊಸ ಪ್ರಾಜೆಕ್ಟ್ ಸಿಕ್ಕಿದೆ, ಅದುವೇ ಕರ್ಣ ಧಾರಾವಾಹಿ. ಇದ್ರಲ್ಲಿ ಇಬ್ಬರು ಕೂಡ ಡಾಕ್ಟರ್ ಆಗಿರ್ತಾರೆ, ಲವ್ ಮಾಡ್ತಾರೆ, ಮದುವೆ ಸಹ ಆಗ್ತಾರೆ. ಯಾವ ರೀತಿ ಧಾರಾವಾಹಿ ಓಪನಿಂಗ್ ತೆಗೆದುಕೊಳ್ಳುತ್ತೆ, ಯಾವ ರೀತಿ TRP ಸಿಗುತ್ತೆ ಎಲ್ಲವನ್ನೂ ಕೂಡ ಕಾದು ನೋಡಬೇಕು. ಒಟ್ಟಿನಲ್ಲಿ ಜನರಂತೂ ಇಂಟ್ರೆಸ್ಟಿಂಗ್ನಿಂದ ಖಂಡಿತವಾಗಿಯೂ ಕೂಡ ನೋಡೇ ನೋಡ್ತಾರೆ. ಈಗಾಗಲೇ ಧಾರಾವಾಹಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಇನ್ನೂ ಕೂಡ ದಿನಾಂಕ ರಿವೀಲ್ ಆಗಿಲ್ಲ. ಆದಷ್ಟು ಬೇಗ ಅದನ್ನು ಕೂಡ ಪ್ರೊಮೋವನ್ನು ಕೂಡ ಟಿವಿಲಿ ತೋರಿಸಲಾಗುತ್ತೆ. ಜನರು ಖಂಡಿತವಾಗಿಯೂ ಕೂಡ ಎಂಜಾಯ್ ಮಾಡ್ಬೋದು. Kiran raj ಅವರು ಕೂಡ ಅದನ್ನ ತಿಳಿಸ್ತಾರೆ. ಭವ್ಯ ಒಟ್ಟಿಗೆ ಫಸ್ಟ್ ಟೈಮ್ ನಟನೆ ಮಾಡ್ತಾ ಇರೋದು Kiran raj ಅವರು.